ಮೌನದಲೋಂದು ಮಾತು ಎಪಿಸೋಡ್ 12 ಹಿಂದಿನ ಕಂತು ಮುಂದುವರೆದಿದೆ. ಅವಳು ಸವಾಲು ಹಾಕಿ ಹೋಗಿದ್ದಾಳೆ, ನಾನು ಅವಳನ್ನು ಹುಡುಕಿ ಹೋಗುವುದಿಲ್ಲ ಎಂದ ಆರ್ಯನ್. ಹೀಗೆ ನಿರ್ಧರಿಸಿದ ಆರ್ಯನ್ ಹರಿದ ಜಾತಕದ ತುಂಡುಗಳನ್ನು ಮತ್ತು ಪತ್ರವನ್ನು ನೋಡುತ್ತಾ ಕೋಣೆಯಲ್ಲಿ ಕುಳಿತುಕೊಂಡಿದ್ದ. ಅತ್ತೆ ಉಮಾ ಅವರು ಬಂದು ಮಗನ ಕೋಪ ಮತ್ತು ಗೊಂದಲವನ್ನು ನೋಡಿದರು. ಅನ್ವಿತಾಳು ಎಲ್ಲಿದ್ದಾಳೆ ಅಂತ ಗೊತ್ತಿದ್ದರೂ ನೀನು ಸುಮ್ಮನೆ ಕೂತಿದ್ದೀಯಲ್ಲ ಮಗು ಎಂದು ಹೇಳಿದರು. ಅವಳು ಈಗ ಹಳೆ ಊರಿನ ನೆನಪುಗಳಲ್ಲಿ ಇದ್ದಾಳೆ ಅತ್ತೆ ಎಂದು ಹೇಳಿದ ಆರ್ಯನ್. ಅವಳಿಗೆ ನೆನಪು ಮರಳಿದರೆ ನನ್ನ ಹರಕೆ ಮುರಿಯುತ್ತೆ ಅತ್ತೆ, ಅವಳ ಜೀವಕ್ಕೆ ಅಪಾಯ ಖಚಿತ ಎಂದು ಹೇಳಿದ ಆರ್ಯನ್. ಅದೇ ಪ್ರೀತಿ ಜಾತಕದಲ್ಲೂ ಇದೆ ಇದೆ ಎಂದಳು ಉಮಾ. ಅವಳು ಅಪಾಯದಲ್ಲಿ ಇದ್ದರೆ ನೀನು ಸುಮ್ಮನೆ ಇರಲು ಸಾಧ್ಯವಾಗುತ್ತಾ ಆರ್ಯನ್ ಎಂದು ಕೇಳಿದಳು ಉಮಾ. ಆರ್ಯನ್ ಆತಂಕದಿಂದ ಕೈ ಹಿಚುಕಿದ. ನಾನು ಆ ಜಾಗಕ್ಕೆ ಹೋದರೆ ಅವಳ ಜೀವಕ್ಕೆ ಅಪಾಯ ಜಾಸ್ತಿ ಆಗುತ್ತೆ ಅತ್ತೆ ಎಂದು ಹೇಳಿದ ಆರ್ಯನ್. ಮತ್ತು ಇತ್ತ ಅನ್ವಿತಾ ಬಸ್ ನಿಲ್ದಾಣದಿಂದ ಇಳಿದು ಹಳೇ ನೆನಪುಗಳನ್ನು ಕೆದಕುತ್ತಾ ತಾನು ವಾಸಿಸುತ್ತಿದ್ದ ಮನೆಗೆ ಬಳಿ ಬಂದಳು. ಅಂದರೆ ಅವಳು ವಾಸಿಸುತ್ತಿದ್ದ ಹಳೇ ಮನೆ, ತಾತರ ಕಾಲದ ಮನೆಗೆ ಬಂದಳು. ಮನೆ ಮುಚ್ಚಿತ್ತು. ನೆನಪಾಗಲೆಂದು ಅಲ್ಲಿನ ಪ್ರತಿ ವಸ್ತುವನ್ನು ಸೂಕ್ಷ್ಮವಾಗಿ ನೋಡುತ್ತಿದ್ದಳು. ಆದರೆ ಯಾವುದೂ ಸ್ಪಷ್ಟವಾಗಿ ನೆನಪಾಗಲಿಲ್ಲ ಅವಳಿಗೆ. ಯಾವ ನೆನಪೂ ಇಲ್ಲ. ಎಲ್ಲಿದೆ ನನ್ನ ಹಳೆ ಪ್ರೀತಿ? ಇವಳಿಗೆ ಇದ್ದಕ್ಕಿದ್ದಂತೆ ಶರದಿಯ ನೆನಪು ಬಂತು. ಆದರೆ ಅದು ಪೂರ್ಣ ನೆನಪಾಗಿರಲಿಲ್ಲ. ಅವಳು ತಕ್ಷಣ ಅಲ್ಲಿನ ಒಂದು ದೇವಸ್ಥಾನದತ್ತ ಓಡಿ ಹೋದಳು. ಆ ದೇವಸ್ಥಾನದ ಮೆಟ್ಟಿಲುಗಳು ಮತ್ತು ಅಲ್ಲಿ ಹಚ್ಚಿದ ದೀಪಗಳು ಆರ್ಯನ್ನೊಂದಿಗೆ ಹರಕೆ ಹೊತ್ತಿದ್ದ ಆ ಕ್ಷಣವನ್ನು ನೆನಪಿಸಿದವು ಅವಳಿಗೆ. ಅವಳ ಮನಸ್ಸಿನಲ್ಲಿ ಒಂದು ಧ್ವನಿ ಕೇಳಿಸಿತು. ನಾನು ನಿನಗಾಗಿ ಈ ಮೆಟ್ಟಿಲು ಹತ್ತಿದ್ದೇನೆ, ನಾನು ನಿನ್ನನ್ನು ಸದಾ ಪ್ರೀತಿಸುತ್ತೇನೆ ಎಂದು ಕೇಳಿಸಿತು. ಅನ್ವಿತಾ ಕಣ್ಣೀರು ಹಾಕಿದಳು. ಇದು ಮಾಮ ಆರ್ಯನ್ನ ಧ್ವನಿ, ಇದೇ ನನ್ನ ನೆನಪು. ಆರ್ಯನ್ ನನ್ನನ್ನು ದ್ವೇಷಿಸಲಿಲ್ಲ, ಅವನು ನನ್ನನ್ನು ಪ್ರೀತಿಸುತ್ತಾನೆ. ಅದೇ ಕ್ಷಣ ಆರ್ಯನ್ ಆಸ್ಪತ್ರೆಯಲ್ಲಿ ರೋಗಿಯೊಬ್ಬರಿಗೆ ಚಿಕಿತ್ಸೆ ನೀಡುತ್ತಿದ್ದ. ಆದರೆ ಆತಂಕದಿಂದ ಅವನ ಕೈ ನಡುಗುತ್ತಿತ್ತು. ಅವನು ತಕ್ಷಣ ಉಮಾ ಅವರಿಗೆ ಫೋನ್ ಮಾಡಿದ.
ಮತ್ತು ಅತ್ತೆ, ಅನ್ವಿತಾ ಅಪಾಯದಲ್ಲಿದ್ದಾಳೆ, ನನಗೆ ಭಯ ಆಗ್ತಾ ಇದೆ, ಅವಳು ಹಳೇ ನೆನಪುಗಳನ್ನೇ ಹುಡುಕುತ್ತಿದ್ದಾಳೆ ಅತ್ತೆ ಎಂದು ಹೇಳಿದ. ನಾನು ಅವಳನ್ನು ಹುಡುಕಿಕೊಂಡು ಹೋಗಲೇಬೇಕು ಎಂದು ಅತ್ತೆಯ ಬಳಿ ಹೇಳಿದ. ಹೋಗು ಮಗು, ನಿನ್ನ ಪ್ರೀತಿಯನ್ನು ನಿನ್ನ ಹರಕೆಗಿಂತ ದೊಡ್ಡದು ಎಂದು ತೋರಿಸು ಅಂತ ಹೇಳಿ ಉಮಾ ಸಜೆಷನ್ ನೀಡಿದಳು. ಆರ್ಯನ್ ತನ್ನ ಡಾಕ್ಟರ್ ಕೋಟ್ ತೆಗೆದು ಬೈಕ್ ಏರಿ ಅನ್ವಿತಾಳ ಹಳೇ ಊರಿನತ್ತ ವೇಗವಾಗಿ ಹೊರಟ. ಕತೆ ಮುಂದುವರಿಯುವುದು.